ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ಗುರುಗಳಾಗಿರುವಂಥ ಲಿಂಗೈಕ್ಯ ವಿರಕ್ತಪ್ಪಗಳವರ ಪಾದಾರ ಜ್ಞಾನದ ಪರಮ ಬೋಧೆಯನ್ನು ಉಣಬಡಿಸಿ ಜಗತ್ತಿಗೆ ಒಂದು ಶಾಂತಿಯ ಒಂದು ಅದ್ಭುತವನ್ನು ನೀಡಿಕೊಟ್ಟಂಥ ಪರಮ ಪೂಜ್ಯ ಅಪ್ಪಗಳವರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ತಾಯಿಯವರಿಗೂ ತಾಯಿಯವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಹಾಗೂ ಅಮೃತಾನಂದಪ್ಪವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಎಲ್ಲ ಪೂಜ್ಯರ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ಈ ಊರಿನ ಹಿರಿಯರು ಎಲ್ಲ ಶರಣ ತಂದೆ ತಾಯಂದಿರಿಗೂ ಶರಣು ಶರಣಾರ್ಥಿ. ಅಪ್ಪಗಳ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ತಾಯಿಯವರೆಲ್ಲರೂ ಮಹಿಳೆಯರ ಬಗ್ಗೆ ಮಾತಾಡಿದರು, ಮತ್ತು ಅಪ್ಪೋರು ಇವತ್ತೇ ಕೇಳ್ತಾ ಇರೋದು ನಮ್ಮ ಮಾತುಗಳು. ಅಪ್ಪೋರ ಸ್ಥಿತಿ ಏನು ಅಂತಂದರೆ, ನಾವು ಈ ಆಕಾಶಕ್ಕೆ ಹೋಲಿಸಿದ್ರೂ ಕಮ್ಮಿನೇ ಅದು ಆಕಾಶ ಅಪ್ಪೋರ ಮುಂದೆ. ಅವ್ರೆಂಥವ್ರು ಅಂತಂದರೆ, ಅಣ್ಣನೆಂದರು ಬಸವಣ್ಣನವರಿಗೆ, ಅಕ್ಕನೆಂದರು ಅಕ್ಕ ಮಹಾದೇವಿಯವರಿಗೆ, ಪ್ರಭು ಎಂದರು ಅಲ್ಲಮ ಪ್ರಭುವಿಗೆ, ಜ್ಞಾನಿ ಎಂದರು ಚನ್ನ ಬಸವಣ್ಣನವರಿಗೆ, ಕಲ್ಯಾಣದ ಎಲ್ಲ ಶರಣರ ರೂಪವನ್ನು ತಾಳಿ ಬಂದಂಥವರೇ ನಮ್ಮ ಅಪ್ಪಗಳವರು. ಇಷ್ಟೊಂದು ಒಂದು ಲಕ್ಷಾಂತರ ಜನರು ಅವರ ಮಾತುಗಳನ್ನು ಕೇಳಿ ಆಲಿಸಿ ತಲೆ ತೂಗ್ತಿದ್ರು ಅಂತಂದರೆ ಅವರಲ್ಲಿ ಆದಂಥ ಅಪಾರವಾದಂಥ ಶಕ್ತಿ ಇತ್ತು. ಆ ಶಕ್ತಿ ಏನು ಅಂತಂದರೆ ಸಾಕ್ಷಾತ್ ಆ ಭಗವಂತನೇ ಸರಿ ಅದು. ಅದೆಂಥ ಶಕ್ತಿ ಅಂತಂದರೆ ನಾವು ಅವರ ಅನುಭವಗಳನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕೆಲವೊಂದು 20 ವರ್ಷದಿಂದ ಅಪ್ಪವರ ನೆರಳಲ್ಲಿ ನಾವು ಓಡಾಡಿದ್ದೀವಿ ಒಂಚೂರು. ನಾವು ಉಪಾಸನೆ ಮುಗಿಸಿ ಅದೇ ಕೊಡೆಕಲ್ಲಲ್ಲಿ ಪ್ರವಚನ ಇತ್ತು. ನಮ್ಮ ಅಮೃತಾನಂದಪ್ಪವರು, ಕಾಡಸಿದ್ದೇಶ್ವರಪ್ಪವರು ಎಲ್ಲರೂ ಇದರಲ್ಲಿ. ಆವಾಗ ಒಂದು ಸ್ವಲ್ಪ ನನಗೆ ಫುಲ್ ಬರೀ ಧ್ಯಾನ ಮಾಡಬೇಕು, ಪ್ರಸಾದ ನಿದ್ರೆ ಎರಡೂ ಕಟ್ಟಾಗಿಬಿಡ್ತು. ಆವಾಗ ಅಪ್ಪವ್ರ ಮುಂದೆ ನಿಂತ್ವಿ. ನಮ್ಮ ಅಮೃತಾನಂದಪ್ಪವ್ರು ಹೇಳಿದರು, ಹೋಗ್ರಿ ಕೇಳ್ರಿ ನೀವು ಅಂಥೇಳಿ. ಸಾಧಕರಿಗೆ ಒಂದು ವಿಶೇಷವಾದಂಥ ಶಕ್ತಿಯನ್ನು ನಮ್ಮ ಅಮೃತಾನಂದಪ್ಪವರು ಕೊಡ್ತಾರೆ, ಅದಕ್ಕೆ ಕೇಳ್ರಿ ಅಪ್ಪವ್ರ ಮುಂದೆ ಕೇಳ್ರಿ ಅಂಥೇಳಿ. ಅವಾಗ ಅಪ್ಪವ್ರ ಹತ್ರ ಹೋಗಿ, ಅಪ್ಪವರೇ ಹಿಂಗೆ ಆಗಾಕತ್ತೈತಿ ಅಂತ. ಅದಕ್ಕೆ ಅವ್ರು ಹೇಳಿದರು, ಬಾಹ್ಯನೂ ಬೇಕು, ಆಂತರಿಕನೂ ಬೇಕು, ಇಲ್ಲಿಕಂದ್ರೆ ದೇಹ ಕೃಷ ಆಗಿ ಹೋಗ್ಬಿಡ್ತೈತಿ ಅಂಥೇಳಿ. ಆ ಒಂದು ಮಾತು ಸಾಕ್ರಿ. 3 ತಿಂಗಳಿಂದ ನನಗೆ ನಿದ್ರೆ ಆಗಿರ್ತಿದ್ದಿಲ್ಲ. ಆ ಒಂದು ಮಾತಿನಿಂದ ಹೋಗಿ ಶಿಸ್ತ ಒಂದು 6 ತಾಸು ನಿದ್ರೆ ಮಾಡಿದೆ, ಚೆನ್ನಾಗಿ ಪ್ರಸಾದ ಮಾಡಿದೆ. ಅಪ್ಪೋರ ಶಕ್ತಿ ಎಂಥದ್ದು ಅಂತಂದ್ರೆ ಅವರಲ್ಲಿ ಎಲ್ಲ ಶಕ್ತಿಗಳು ಅಡಕವಾಗಿದ್ವು, ಆದರೆ ಯಾರಿಗೀ ತೋರು ಕೊಡ್ಲಾರಂಗೆ ಅವ್ರು ಹೋದರು. ಅಪ್ಪೋರು 1 ಕಿಲೋಮೀಟ್ರ್ ದೂರ ಇದ್ದರು ಅಂತಂದರೆ ಗೊತ್ತಾಗ್ತಿತ್ತು, ನಮ್ಮ ಬುರ್ಕಟ ಜಗ್ಗಕ್ಕೆ ಸ್ಟಾರ್ಟ್ ಆಗ್ತಿತ್ತು. ಅವ್ರ ಮುಂದೆ ನಿಲ್ಲಕ್ಕಾಗ್ತಿದ್ದಿಲ್ಲ, ದೇಹ ಕಂಪನ ಆಗಕ್ಕೆ ಸ್ಟಾರ್ಟ್ ಆಗ್ತಿತ್ತು. ಮಹಾನ್ ಶಕ್ತಿ ಅದು, ಅದನ್ನು ಕಳ್ಕೊಂಡಿದ್ವಿ ನಾವು. ನಾವೆಲ್ಲ ಅನ್ಕೋತೀವಿ ಪ್ರಕೃತಿಯಲ್ಲಿ ಇದ್ದಾರ, ಎಲ್ಲದರಲ್ಲೂ ಅದಾರ, ಕಾಣ್ತಾರ ಅಪ್ಪೋರು ಅಂಥೇಳಿ. ಅವರ ಜ್ಞಾನ ಶಕ್ತಿಯನ್ನು ಅವರು ನೋಡಿದಾಗ ನಾವೇನು ಅನುಭವ ಆಗ್ತಿತ್ತು ಅಂತಂದರೆ, ನಾವೇನೋ ಒಂದು ಯಾವುದೋ ಒಂದು ದುಗುಡದೊಳಗೆ ಅವ್ರು ಬಂದು ಮುಂದೆ ನಿಂತ್ರೆ ಅದನ್ನೆಲ್ಲ ಸ್ವಚ್ಛ ಆಗಿ ಹೋಗ್ಬಿಡ್ತೈತೆ ಆ ಕ್ಷಣದೊಳಗೆ. ಅವರೊಂದು ಅಪಾರವಾದಂಥ ಶಕ್ತಿ ಎಂಥದ್ದಂತಂದರೆ, ಅಲ್ಲಮ ಪ್ರಭುದೇವರ ಒಂದು ವಚನ, ಹರಿಯುವ ನದಿಗೆ ಮೈಯೆಲ್ಲ ಕಾಲುವೆ, ಉರಿಯುವ ಅಗ್ನಿಗೆ ಮೈಯೆಲ್ಲ ನಾಲಿಗೆ, ಬೀಸುವ ಗಾಳಿಗೆ ಮೈಯೆಲ್ಲ ಕೈ, ಗುಹೇಶ್ವರ ನಿಮ್ಮ ಶರಣಂಗೆ ಸರ್ವಾಂಗವೂ ಲಿಂಗ ಅಂತ. ಯಾವ ಕಡೆ ಅವರ ಒಂದು ಶಕ್ತಿ, ಒಂದು ಗಾಳಿಯ ಮುಖಾಂತರ, ಒಂದು ಅಗ್ನಿಯ ಮುಖಾಂತರ ಅದು ಸ್ಪರ್ಶ ಮಾಡದಲ್ಲೆಲ್ಲ ಪವಿತ್ರವಾಗಿ ಹೋಗ್ತಾ ಹೋಯಿತು. ನಾವು ಅಪ್ಪೋರನ್ನ ನೋಡಬೇಕು, ಇವತ್ತು ಹೋಗಿ ದರ್ಶನ ಮಾಡ್ಕೋಬೇಕು ಅಂತ ನಮ್ಮ ಮನಸ್ಸಿನೊಳಗೆ ಬಂತಂದ್ರೆ ಅವತ್ತು ರಾತ್ರಿ ನಿದ್ರೆ ಹತ್ತಿರಲಿಲ್ಲ ರೀ. ಯಾವಾಗ ಹೊತ್ತೊಣ್ತತಿ, ಯಾವಾಗ ಅಪ್ಪೋರ ದರ್ಶನ ಮಾಡ್ಕೋಬೇಕು, ಯಾವಾಗ ಅವ್ರ ಸಾನ್ನಿಧ್ಯ ಸೇರಬೇಕು. ಭಾಳ ಸರ್ತಿ ನೋವು ಪಟ್ಕೊಂಡಿವಿ. ಅಮ್ಮೋರು ಹೆಣ್ಮಕ್ಳಾಗಿ ಹುಟ್ಟಿದ ಪುಣ್ಯನೇ. ಆದ್ರೆ ಒಂದು ವಿಷಯದೊಳಗೆ ನಾವು ನೋವು ಪಟ್ಕೊಂಡಿವಿ. ಅಪ್ಪೋರ ಸಾನ್ನಿಧ್ಯ ನಮಗೆ ಪ್ರತಿ ಕ್ಷಣ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ನೋವು ಪಟ್ಕೊಂಡಿವಿ. ಕೆಲವೊಂದು ರಾತ್ರಿಗಳು ನಿದ್ರೆನೂ ಮಾಡಿಲ್ಲ. ಬರ್ತಿದ್ವಿ. ಅವ್ರೇನು ಕರುಣಾದೃಷ್ಟಿ, ಇವತ್ತು ನಾನು ಇಲ್ಲಿ ಬಂದು ಕುಂತು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ಅಂತಂದರೆ ಅವ್ರ ಕರುಣಾದೃಷ್ಟಿಯಿಂದನೇ ನಾನು ಬದುಕಿದ್ದೀನಿ, ಇಲ್ಲಿ ಕೂತಿದ್ದೀನಿ ನಾನು. ಅವ್ರ ಹತ್ರ ಎಲ್ಲ ಅಷ್ಟ ಅಣಿಮಾದಿ ಸಿದ್ಧಿಗಳು ಅಡಕವಾಗಿ ಹೋಗಿದ್ದು, ಗೊತ್ತಾಗಲಿಲ್ಲ ಯಾರಿಗೂ. ಆದರೆ ಅದು ಅಡಕವಾಗಿತ್ತು ಅವರು ಅಂಥ ಮಹಾನ್ ಶಕ್ತಿ ಅಂತ ಹೇಳೇ ನಾವೆಲ್ಲರೂ ತಲೆ ತೂಗ್ತಾ ಇದ್ವಿ ಅವರಿಗೆ. ಯಾರ್ಯಾರು ಯಾವ ರೀತಿ ನೋಡ್ಯಾರ ಆ ರೀತಿ ಕಂಡಾರಪ್ಪ ಅವರು, ಅಂಥ ಮಹಾನ್ ಚೇತನ ಅವರು. ಅದಕ್ಕೆ ಹೇಳ್ಕೋತ ಹೋದ್ರೆ ಸಿಕ್ಕಾಪಟ್ಟೆ ಇದಾವ್ರಿ, ಅವೇನು ಅಸಾಮಾನ್ಯ. ಒಂದು ಸ್ವಲ್ಪ ಲೇಟಾಗಿ ರಾತ್ರಿ ಬಂದ್ವಿ ಅಂತಂದರೆ ಅಪ್ಪೋರು ಯಾರ್ಯಾರು ಬಂದೀರಿ, ಹೆಂಗೆ ಹೋಗ್ತೀರಿ, ಇರ್ತೀರೋ ಹೋಗ್ತೀರೋ, ಪ್ರತಿಯೊಂದೂ ಕೇಳೋರು. ಅದೆಂಥ ಕರುಣಾಮಯಿ ರೀ. ಆ ಭಗವಂತ ಬಂದು ನಮ್ಮ ಅಪ್ಪವ್ರ ಥರ ಬದುಕಬೇಕು, ಇಲ್ಲಿ ಅವ್ರ ಥರ ಇರಬೇಕು ಅಂತಂದ್ರೆ ಅವ್ರು ಇರೋಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ ಅಂತೀನಿ. ಯಾಕೆ ಅಂತಂದರೆ ಆ ಭಗವಂತ ನಮ್ಮ ಪಾಪ ಪುಣ್ಯಗಳ ಕರ್ಮಗಳಿಗೆ ತಕ್ಕಂಥ ನಮ್ಮ ಬದುಕನ್ನು ಕೊಡ್ತಾನೆ. ಆದ್ರೆ ನಮ್ಮ ಅಪ್ಪವರು ಪಾಪಿಗೆ ಮಂಗಲ, ಕೋಪಿಗೆ ಮಂಗಲ, ತಾಪಿಗೆ ಮಂಗಲ, ಎಲ್ಲರಿಗೂ ಮಂಗಲ, ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಜ್ಞಾನದ ಸೂರ್ಯ ಭಗವಂತ ಸೂರ್ಯ ಹೆಂಗೆ ಎಲ್ಲದರ ಮೇಲೂ ಸಮಾನವಾದಂಥ ಒಂದು ಬೆಳಕನ್ನು ಕೊಟ್ಟರು, ಆ ಥರ ಅಪ್ಪವರು ಬೆಳಕನ್ನು ಕೊಟ್ಟರು. ನಾ ಹೇಳ್ತೀನಿಲ್ಲ, ಈ ಇಡೀ ವಿಶ್ವವನ್ನೇ ಅವರ ಸಮ ಅಂತ ತುಗ್ಲಕ್ಕೆ ಹೋದರೆ ಸಾಧ್ಯನೇ ಇಲ್ಲ. ಅದು ಅಖಂಡ ತೇಜಸ್ಸು. ಅಂಥ ಒಂದು ತೇಜಸ್ಸಿನಿಂದ ನಮ್ಮಿಂದ ದೂರ ಆಗೈತಿ. ಭಾಳ ಮನಸ್ಸಿಗೆ ನೋವಾಗುತ್ತೆ. ಆದರೂ ಅವರ ಒಂದು ಪೂಜ್ಯರ ಒಂದು ಶಿಷ್ಯಂದ್ರದ್ರಲ್ಲ ಅವ್ರು ನೋಡಿ ತುಂಬ ಖುಷಿ ಆಗ್ತೈತಿ. ನಮ್ಮ ಅಪ್ಪವ್ರೂ ಅಮೃತಾನಂದಪ್ಪವ್ರೂ ಅದೇ ಇದ್ರೊಳಗೆ ಇದ್ದಾರೆ, ಭಾಳ ಸೌಮ್ಯ ಸ್ವಭಾವದವರು. ನಾವು ತುಂಬ ವರ್ಷದಿಂದ ನೋಡ್ತಾ ಇದ್ದೀವಿ. ನಾ ಅಪ್ಪವ್ರ ಬಗ್ಗೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಆದರೆ ಅದೊಂದು ದಿವ್ಯ ತೇಜಸ್ಸು, ಅಂಥ ಒಂದು ಪುಣ್ಯಭೂಮಿ, ಅವರು ನಡೆದಾಡೋಗಿದ್ದಿದ್ದ ಪುಣ್ಯಭೂಮಿಯಲ್ಲಿ ನಾವು ಬಂದು ಒಂದು ಕ್ಷಣ ಸಂಕಲ್ಪ ಮಾಡಿದ್ರೂ ನಮಗೆ ಅದು ಸಿದ್ಧಿ ಆಗ್ತೈತಿ. ಇದು ಮಾತ್ರ ಖಾತ್ರಿ ಐತಿ. ಯಾಕಂದ್ರೆ ಅದು ಅಂಥ ಒಂದು ದಿವ್ಯ ಶಕ್ತಿ ಇತ್ತು ಅವ್ರ ಹತ್ರ. ನಾವೆಲ್ಲಿಯೂ ಮಾತಾಡೋಂಗಿಲ್ಲ ರೀ, ನಮ್ಮ ಊರಾಗ ಅಷ್ಟೇ ಒಂದು ಸ್ವಲ್ಪ ಒಂದು 4 ಮಂದಿ ಮುಂದೆ ಮಾತಾಡೋ ಅಭ್ಯಾಸ ನನಗೆ, ಜಾಸ್ತಿ ಎಲ್ಲಿ ಹೋಗಂಗಿಲ್ಲ. ಅದಕ್ಕೆ ಅಪ್ಪವ್ರು ಬಂದು ಒಂದು 10 ನಿಮಿಷ ನೀವು ಸುಮ್ಮ ಬಂದು ಕುಂತು ಹೋಗ್ರಿ ಸಾಕಂತಂದ್ರೆ ಅಪ್ಪವರು. ಸುಮ್ಮ ಅಪ್ಪವ್ರ ಆಶ್ರಮ, ಅವರ ದರ್ಶನ ಆಯ್ತು ಹೋಗೋದು. ಮೊದಲು ಒಂದು 4-6 ವರ್ಷ ನಾನು ಒಂದು 8ನೇ ಕ್ಲಾಸ್ ಇದ್ದಾಗ ತಾಳಿಕೋಟೆಯೊಳಗೆ ಪ್ರವಚನ ಇತ್ತು ಅಪ್ಪವ್ರದ್ದು ರೀ. ನಮ್ಮ ಸರ್ಗಳು ಕರ್ಕೊಂಡು ಹೋದ್ರು ನಮ್ಮನ್ನು. ಆವಾಗ ನಮ್ಗೆ ಅಪ್ಪವ್ರ ದರ್ಶನ ಆಗಿದ್ದು. ಆಮೇಲೆ ಮನ್ಯಾಗೆಲ್ಲ ಹೊರಗಡೆ ಬಿಡ್ತಿದ್ದಿಲ್ಲ ಮೊದಲು, ಒಂದು ಸ್ವಲ್ಪ ಎಲ್ಲರೂ ಹೋಗಕ್ಕೆ. 2 ವರ್ಷ ಗ್ಯಾಪ್ ಆಯಿತು. SSLC ಮುಗೀತು. ಆಮೇಲೆ ನಡೆದ್ವಿ ಆಶ್ರಮದ ಕಡೆ. ಒಂದು 4-6 ವರ್ಷ ನಾವು ಹೋಗಿಂದ ಅಪ್ಪವ್ರು ಮಾತಾಡ್ಸಿದ್ರೆ ನಮಗೆ ಸಮಾಧಾನ ಆಗೋದು. ಯಾಕೆ ಯಾವಾಗ ಬಂದಿರ, ಆರಾಮದಿರಿಲ್ಲ ಅಂತ ಕೇಳಿದ್ರೆ ನಮಗೆ ಸಮಾಧಾನ ಆಗೋದು. ಎಲ್ಲಿಕಂದ್ರೆ ಸಮಾಧಾನ ಆಗ್ತಿದ್ದಿಲ್ಲ ರೀ. ಭಾಳ ಮತ್ತು ಮಂಡನೂ ಇರ್ತಿದ್ವಿ ಒಂಚೂರು ಅಪ್ಪವ್ರ ಹತ್ರ. ಅವಾಗ ಒಂದಿನ ಏನಾಯ್ತಂದರೆ ಸಿಕ್ಕಾಪಟ್ಟೆ ಜನ ಭಕ್ತರು ಬಂದಿದ್ದರು. ಬಂದಾಗ ಸುಮ್ಮನೆ ನೋಡಿದರು, ತಲೆ ಅಳ್ಳಾಡಿಸಿದ್ರು, ಹೋದರು. ಆ ವಿಜಯಪುರದಿಂದ ತಾಳಿಕೋಟೆ, ತಾಳಿಕೋಟೆ ಹತ್ರ ಬಳಗಾನೂರು ನಮ್ಮದು. ಬಳಗಾನೂರಿಗೆ ಹೋಗೋತನ ಹತ್ಕೋತ ಹೋದೆ ರೀ, ಮಾತಾಡ್ಸ್ಲಿಲ್ಲಲ್ಲ ಅಪ್ಪವ್ರು ಅಂತೇಳಿ. ಆ ಹೋದಾಗ ಹೋಗಿಂದ ಮಲ್ಕೊಂಡೆ, ಮತ್ತು ಸುಸ್ತು ಬೇರೆ ಆಯಿತು, 2 ತಾಸು ಗಟ್ಟಲೆ ಆಯ್ತು ಮಲ್ಕೊಂಡಾಗ. ಜೊತೆಗೆ ಇದ್ದವ್ರನ್ನ ಮಾತಾಡ್ಸೋದಿರ್ತೈತನ ಅಂದ್ರೆ ಅವರು ಇದ್ದರೆ ಹತ್ತಿತ್ತು ನನಗೆ ಸೊಪ್ಪಂದೊಳಗೆ ಬಂದು. ಆ ಒಂದು ಕ್ಷಣ ಅವ್ರು ಅಂದಿಂದ ಅವ್ರು ಮಾತಾಡಿಸ್ಲಿ ಅನ್ನೋ ಭಾವನೂ ಹೋಯ್ತು. ಅವ್ರು ನೋಡಿದ್ರೆ, ಅವರ ಕಣ್ಣಂಚಿನಲ್ಲಿ ನಮ್ಮನ್ನು ನೋಡಿದರೆ ಸಾಕು, ಪಾವನ ನಮ್ಮ ಜನ್ಮ.
ಅಂಥ ಒಂದು ಅದ್ಭುತ ಶಕ್ತಿ. ಆವಾಗಲಿಂದ ಅವ್ರು ಮಾತಾಡಿಸ್ತಾರೋ ಬಿಡ್ತಾರೋ ಅದೇನಿಲ್ಲ, ಸುಮ್ಮನೆ ಹೋಗ್ತಿದ್ವಿ, ಕೂಡ್ತಿದ್ವಿ. ಅವ್ರಿಗೆ ಇಚ್ಛೆ ಆಯ್ತು ಒಂದೆರಡು ಯಾರೂ ಇರ್ಲಿಕ್ಕಂದ್ರೆ ಒಂದೆರಡು ಮಾತಾಡ್ತಿದ್ರು, ಇಲ್ಲ ನೋಡಿಬಿಡ್ತಿದ್ರ ಸಾಕು. ಅವ್ರ ಹತ್ರ ಹೋದಂಗೆ ಹೋದಂಗೆ ಅವರ ಒಂದು ದಿವ್ಯ ತೇಜಸ್ಸು ನಮಗೆ ಗೊತ್ತಾದಂಗೆ ಅವ್ರ ಹತ್ರ ಹೋಗಿ ನಿಲ್ಲಕ್ಕೂ ಸಾಮರ್ಥ್ಯ ಕಳ್ಕೊಳ್ಳೋಕೆ ಸ್ಟಾರ್ಟ್ ಆಯ್ತು ನಮಗೆ. ಅಂಥ ಒಂದು ಅದ್ಭುತ ಶಕ್ತಿ ಇವತ್ತು ಅಂಥ ಒಂದು ಶಕ್ತಿಯನ್ನು ಅವರು ನಮಗೆಲ್ಲ ಹಂಚಿ ಹೋಗ್ಯಾರ. ಮತ್ತು ವಿಶೇಷವಾಗಿ ಅವರು ಶಿಷ್ಯ ಬಳಗವನ್ನು ಕೊಟ್ಟು ಹೋಗ್ಯಾರಲ್ರಿ. ಅಂಥದ್ದೊಂದು ನಾವು ಎಲ್ಲಿ ಹೋದ್ರೂ ನಮ್ಮ ಆಶ್ರಮದಂಥ ಗುರುಗಳನ್ನು ನಾವೆಲ್ಲೂ ಕಾಣೋದೇ ಇಲ್ಲ. ಅಂಥ ಒಂದು ಸೌಮ್ಯದವರು ಮತ್ತು ಪ್ರತಿಯೊಬ್ಬರನ್ನು ವಿಚಾರಿಸುವಂಥ ಗುಣ ನಮ್ಮ ಅಪ್ಪೋರಲ್ಲಿ ಮಾತ್ರ ಸಿಗ್ತತಿ, ನಮ್ಮ ಆಶ್ರಮದ ಗುರುಗಳಲ್ಲಿ ಮಾತ್ರ. ಅದು ವಿಶೇಷವಾಗಿ ಅಮೃತಾನಂದಪ್ಪವ್ರೂ ಭಾಳ ಸಾಧನೆ ಮಾಡ್ತಿದ್ದಾರೆ. ನಾನೊಂದು ಸ್ವಲ್ಪ ನೋಡಿದ್ದು ಅಂದರೆ ತಿಳ್ಕೊಂಡ ಮಟ್ಟಿಗೆ ಒಂಚೂರು ಅವ್ರದ್ದು ಇನ್ನೂ ವಿಶೇಷ ಶಕ್ತಿ ಐತಿ. ಅದಕ್ಕೆ ತಾಯಂದ್ರ ಬಗ್ಗೆ ಹೇಳ್ಬೇಕಂತಂದರೂ ನಂಗೆ ಅಪ್ಪೋರ ಬಗ್ಗೆ ಮಾತಾಡ್ತೀನಿ ರೀ ಅಂತಂದೆ. ಮೊದಲು ತಾಯಂದ್ರಿಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ತಾಯಂದರು ನಿಮ್ಮ ಮಕ್ಕಳನ್ನು ತಂದು ಇಲ್ಲಿ ಕೂರ್ಸೋಕೆ ಪ್ರಯತ್ನ ಮಾಡಿರಿ. ಇಲ್ಲಿ ತಂದು ನೀವು ಇಂಥ ಒಂದು ಸತ್ಸಂಗದೊಳಗೆ ಗುರುವಿನ ಸಾನ್ನಿಧ್ಯದೊಳಗೆ ತಂದು ಕೂಡ್ಸಿದ್ರಂದ್ರೆ ಮಾತ್ರ ಮುಂದಿನ ಪೀಳಿಗೆಗೆ ಅದು ಒಂದು ನಮ್ಮ ಶರಣರು, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರಗಳು ಅವು ಮುಂದೆ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಅಪ್ಪೋರು ಯಾವಾಗಲೂ ಒಂದೇ ಭಾಳ ಇಚ್ಛೆ ಪಡೋದು ಏನಂತಂದ್ರೆ ಯುವಕರು ಬಂದು ಕೂರೋದನ್ನು ಇಷ್ಟಪಡ್ತಿದ್ರು. ಯಾಕಂತಂದ್ರೆ ನಾವು ನಮ್ಮ ಪಾಡಿಗೆ ಕಲ್ತು ಹೋದ್ವಿ, ಮುಂದಿನ ಪೀಳಿಗೆ ಏನು ಮಾಡೋದನ್ನು ಮತ್ತೆ? ನಿಮ್ಮ ಮಕ್ಕಳು ಕಾಲೇಜ್ಗೆ ಹೋಗ್ತಿರ್ತಾರಲ್ಲ, ಅಂಥ ಮಕ್ಕಳು ತಂದು ಕೂರಿಸ್ರಿ. ಈ ತಾಯಿಯವರು ಮಾತಾಡಿದ್ರಾಗಲೇ ಹೆಣ್ಮಕ್ಳ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಅವು ಮಾತುಗಳನ್ನು ಕೇಳಬೇಕು ಅವರು. ಅಂದ್ರೆ ಮಾತ್ರ ನಮ್ಮ ಮಕ್ಕಳು ಸತ್ಯದ ದಾರಿಯಲ್ಲಿ ನಡೀತಾರೆ. ನಾವು ಚಿಕ್ಕವರಿದ್ದಾಗ ನಮ್ಮ ತಂದೆಯವರು ಒಂದು ಮಾತು ಹೇಳ್ತಿದ್ರು ಮನೆಯಲ್ಲಿ, ಭಾಳ ಸಣ್ಣವರು, 4ನೇ 5ನೇ ಕ್ಲಾಸ್ ಓದುವಾಗ, ಅಲ್ಲಮ ಪ್ರಭುದೇವ್ರು ಹಂಗಿದ್ರು, ಬಸವಣ್ಣನವ್ರು ಹೆಂಗಿದ್ರು, ಅಕ್ಕಮಹಾದೇವರು ಹಂಗಿದ್ರು ಅಂಥೇಳಿ. ಆವಾಗ ವ್ಯಥೆ ಆಗ್ತಿತ್ತು, ಅಯ್ಯೋ ನಾವ್ಯಾಕೆ ಹುಟ್ಟಲಿಲ್ಲ ಆ ಕಾಲದೊಳಗೆ ಅಂಥೇಳಿ. ಆದರೆ ಎಂದ ಅಪ್ಪೋರನ್ನು ನಾವು ನೋಡಿದ್ವಿ ಅವತ್ತೇ ಆ ಭಾವ ಮರೆಯಾಗಿ ಹೋಗ್ಬಿಡ್ತು, ನಾವೇನು ಕಮ್ಮಿ ಇಲ್ಲ ಬಿಡು ಅಂಥೇಳಿ. ಆ ಎಲ್ಲ ಶರಣರ ಸಾಕಾರದ ರೂಪವೇ ನಮ್ಮ ಅಪ್ಪೋರು. ಅಂಥ ಅಪ್ಪೋರನ್ನು ನೋಡುವಂಥ ಭಾಗ್ಯ ನಮ್ಮ ಮಕ್ಕಳಿಗೆ ಕೊಡಬೇಕಾಗಿತ್ತು. ನಾವು ಬರ್ತಿದ್ವು, ಕರ್ಕೊಂಡು ಬಂದಿರಿ ನೀವು ತಾಯಂದಿರು, ಆದರೆ ಇಂಥ ಸತ್ಸಂಗಕ್ಕೆ ಮಾತ್ರ ನಮ್ಮ ಮಕ್ಕಳನ್ನ ತಂದು ಕೂರಿಸೋ ಪ್ರಯತ್ನ ಮಾಡಬೇಕು. ಅಂದ್ರೆ ಮಾತ್ರ ನಮ್ಮ ಸಂಸ್ಕಾರ ಮುಂದೆ ಬೆಳೀಲಿಕ್ಕೆ ಸಾಧ್ಯ ಐತಿ. ಅಮ್ಮ ಹೇಳಿದರು ನಮ್ಮ ಶರಣರ ಬಗ್ಗೆ ಹೇಳಿ ಬೆಳೆಸಬೇಕು ಅಂತೇಳಿ. ಅದು ನಿಜವಾದ ಇದು. ಸಣ್ಣ ಮಗು ಏನಿರ್ತೈತಿ ಆವಾಗಲೇ ಹೇಳ್ತಾ ಬೆಳೆಸಬೇಕು. ಅಂದ್ರೆ ಮಾತ್ರ ಆ ಮಕ್ಕಳ ಮನಸ್ಸಿನಲ್ಲಿ ಶರಣರು, ಸಂತರು, ನಮ್ಮ ಸಂಸ್ಕೃತಿ ಅಂದ ಒಂದು ಕಲ್ಪನೆ ಉಳ್ಕೋಕೆ ಸ್ಟಾರ್ಟ್ ಮಾಡ್ತೈತಿ. ನಾವು ಹೇಳ್ತಾ ಹೋದಂಗೆ ಅವ್ರ ಮುಂದೆ ಚಿತ್ರ ಬೆಳಿಲಿಕ್ಕೆ ಸ್ಟಾರ್ಟ್ ಆಗ್ತೈತಿ. ಹೋ ಹಿಂಗಿತ್ತ ಹಿಂಗಿತ್ತ ನಾವು ಕಲ್ಪನೆ ಮಾಡ್ಕೋತಾ ಇರ್ತೀವಿ ಅವು ಶರಣರ ಬಗ್ಗೆ. ಈಗ ಮುಂದಿನ ಪೀಳಿಗೆಗೆ ಪರಮ ಪೂಜ್ಯರು ಹಿಂಗಿದ್ರು ಅಂತ ಹೇಳಿದ್ರೆ ಆ ಮಕ್ಕಳಿಗೆ ಕಲ್ಪನೆ ಒಳಗೆ ಬರಕ್ಕೆ ಚಲೋ ಆಗ್ತೈತಿ. ಅದಕ್ಕೆ ತಾಯಂದಿರು ನಮ್ಮ ಮಕ್ಕಳನ್ನ ತಂದು ಕೂರ್ಸೋಕೆ ಪ್ರಯತ್ನ ಮಾಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಅಪ್ಪವ್ರ ಪಾದಕ್ಕೆ ಸಮರ್ಪಿಸ್ತಾ ಇದ್ದೇನೆ. ಶರಣ ಶರಣಾರ್ಥಿ.